ನಮಸ್ಕಾರ ಕಣ್ರಿ, ಹೆಂಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮಲೆನಾಡಲ್ಲಿ ಆಷಾಢ ಅಮಾವಾಸ್ಯೆ ದಿನ ಒಂದು ಮೆಂತ್ಯ ಗಂಜಿ ಅಂತ ಮಾಡ್ತೀವಿ, ಅದನ್ನು ಮಾಡಿ ತೋರ್ಸೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮಲೆನಾಡಿನಲ್ಲಿ ಆಷಾಢ ಅಮಾವಾಸ್ಯೆನ ತುಂಬ ಚೆನ್ನಾಗಿ ಆಚರಣೆ ಮಾಡ್ತೀವಿ. ಆಷಾಢ ಅಮಾವಾಸ್ಯೆ ದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ಬರೀ ಹೊಟ್ಟೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಒಂದು ಕಷಾಯ ಕುಡಿಬೇಕು. ಅದು ಹಾಳೆಯ ಚಕ್ಕೆಯಿಂದ ಮಾಡುವಂಥ ಕಷಾಯ. ಅದನ್ನು ಕುಡಿದ್ರೆ 108 ರೋಗಗಳೇನ ಕಡಿಮೆ ಆಗುತ್ತೆ ಅನ್ನೋದು ವಾಡಿಕೆ. ಖಂಡಿತವಾಗ್ಲೂ ಕೂಡ ನಾವು ಚಿಕ್ಕವರಿದ್ದಾಗೆಲ್ಲ ಕುಡಿತಾ ಇದ್ವಲ್ಲ, ಒಂದು ದಿನ ನಮಗೆ ಯಾವುದು ಕಾಯಿಲೆ ಕಸಲೆ ಅಂತ ಬಾಧಿಸ್ಲೇ ಇಲ್ಲ. ಹಾಗಾಗಿ ಅದು ನಮ್ಮ ಅನುಭವ ಕೂಡ. ಜೊತೆಗೆ ಆ ಕಷಾಯ ಮಾತ್ರ ತುಂಬ ಕಹಿಯ ಅಂದರೆ ಕಹಿಯ ಇರುತ್ತೆ ಮಾರ್ರೆ, ಅಷ್ಟು ಕಹಿಯ ಇರುತ್ತೆ. ಆ ಕಷಾಯನ ಕುಡಿಯೋದ್ರಿಂದ ತುಂಬ ಆರೋಗ್ಯ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಹಾಗಾಗಿ ಕಡ್ಡಾಯವಾಗಿ ಎಲ್ಲರ ಮನೆಯಲ್ಲೂ ನಮ್ಮ ಕಡೆ ಹಾಳೆ ಚಕ್ಕೆ ಕಷಾಯ ಮಾಡ್ತಾರೆ. ಅಮಾವಾಸ್ಯೆ ದಿನ ಅಂದರೆ ನಾಳೆ ಬೆಳಿಗ್ಗೆ ಬೇಗ ಎದ್ಬಿಟ್ಟು ಹಾಳೆ ಚಕ್ಕೆಯನ್ನು ತಂದು ಅದನ್ನು ಜಜ್ಜಿ ಅದ್ರ ಜೊತೆ ಮೆಣಸು ಮತ್ತು ಜೀರಿಗೆ ಹಾಕ್ಬಿಟ್ಟು ಜಜ್ಜಿಬಿಡ್ತಾರೆ. ಅದನ್ನು ತೆಗೆದ್ಬಿಟ್ಟು ಆಮೇಲೆ ಬೆಳ್ಳುಳ್ಳಿ ಒಗ್ಗರಣೆ ಮತ್ತು ಬೋರ್ಗಲ್ ಅಂತ ಸಿಗುತ್ತೆ, ಅದನ್ನು ಹಾಕ್ಬಿಟ್ಟು ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಫಸ್ಟ್ ಕ್ಲಾಸ್ ಆಗಿರೋ ಕಷಾಯ ರೆಡಿ ಆಗುತ್ತೆ. ಅದನ್ನು ಕುಡಿದ ಮೇಲೆ ಮೆಂತ್ಯ ಗಂಜಿ ಅಂತ ಮಾಡ್ತೀವಿ ನಮ್ಮ ಕಡೆ. ಅದನ್ನು ಕಡ್ಡಾಯವಾಗಿ ಎಲ್ಲರ ಮನೇಲೂ ಮಾಡ್ತಾರೆ. ಒಂದು ಸ್ವಲ್ಪ ತಂಪಾಗಿರುತ್ತೆ ಇದು, ಮತ್ತು ಸ್ವಲ್ಪ ಸಿಹಿನೂ ಕೂಡ ಇರುತ್ತಲ್ಲ, ಪಾಯಸ ಥರ ಇರುತ್ತಲ್ಲ. ಇದನ್ನು ಪಾಯಸ ಅಂತಾದರೂ ಹೇಳ್ಬೋದು ಅಥವಾ ಗಂಜಿ ಅಂತಾನೂ ಹೇಳ್ಬೋದು. ಎರಡು ಥರ ಹೇಳಿದ್ರು ಏನೋ ತಪ್ಪಿಲ್ಲ ಅಂತ ಹೇಳ್ಬೋದು. ಪಾಯಸ ಥರನೇ ಇರೋದ್ರಿಂದ ಪಾಯಸ ಅಂತ ಹೇಳಿದ್ರು ಅಡ್ಡಿಲ್ಲ. ಆ ರೆಸಿಪಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಏನ್ರಿ ನಾಳೆ ಹಬ್ಬ ಆಗಿ ಇವತ್ತು ತೋರಿಸ್ಕೊಡ್ತಿದ್ದೀರಾ, ಹೇಗೆ ಮಾಡೋದು ಅಷ್ಟು ಬೇಗ ಅಂತ ಅನ್ಕೊಳ್ತೀರಾ? ಇದು ಮಾಡೋಕ್ಕೇನು ಕಷ್ಟ ಇಲ್ಲ ರೀ, ಜಾಸ್ತಿ ಏನು ಸಾಮಗ್ರಿಗಳೇನು ಬೇಡ. ಅಕ್ಕಿ, ಮೆಂತ್ಯ, ಕಾಯಿ ತುರಿ, ಬೆಲ್ಲ ಇದಿಷ್ಟಿದ್ರೆ ಸಾಕಾಗುತ್ತೆ. ಏನು ಗಡಿಬಿಡಿ ಮಾಡ್ಕೊಳ್ಳೋದು ಬೇಡ. ಇದೊಂದು ಕಾಲು ಗಂಟೆಯಲ್ಲಿ ರೆಡಿ ಆಗಿಬಿಡುತ್ತೆ. ಇದು ಬೇಯೋದಕ್ಕೆ ಮಾತ್ರ ಒಂದು ಸ್ವಲ್ಪ ಸಮಯ ಹಿಡಿಯುತ್ತೆ ಬಿಟ್ಟರೆ ಮತ್ತಿನ್ನೇನು ಕೆಲಸ ಇಲ್ಲ, ಬೇಗ ಪಾಯಸ ಮಾಡ್ಕೋಬೋದು. ಇದಕ್ಕಿಂತ ಸುಲಭವಾದ ಗಂಜಿ ಅಥವಾ ಪಾಯಸ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬೋದು. ಹಾಗಾದರೆ ರೆಸಿಪಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ರೆ ಖಂಡಿತ ಒಂದು ಲೈಕ್ ಮಾಡಿ ಆಯ್ತಾ ಮಾರ್ರೆ. ಹಾಗೆ ಸಬ್ಸ್ಕ್ರೈಬ್ ಶೇರ್ ಮಾಡೋದಂತ ಮರಿಬೇಡಿ ಆಯಿತಾ. ಹಾಗಾದರೆ ವಿಡಿಯೋ ಶುರು ಮಾಡೋಣ, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು ಮುಷ್ಟಿ ಆಗೋಷ್ಟು ಅಕ್ಕಿ ತಗೊಂಡಿನಿ. ಆಮೇಲೆ ಒಂದು ಚಮಚ ಆಗೋಷ್ಟು ಮೆಂತ್ಯನ ತಗೊಂಡಿನಿ. ಇಷ್ಟು ತಗೊಂಡ್ರೆ ಸಾಕಾಗುತ್ತೆ. ಈಗ ಅಕ್ಕಿನ ನಾನು ತೊಳೆದಿಟ್ಕೊಂಡಿನಿ. ಯಾವ ಅಕ್ಕಿ ಆದರೂ ಅಡ್ಡಿಲ್ಲ. ನಾವು ಸಾಮಾನ್ಯವಾಗಿ ನಮ್ಮ ಕಡೆ ರಾಜಮುಡಿ ಬಳಸ್ತೀವಿ, ಅದನ್ನೇ ಉಪಯೋಗಿಸ್ಕೊಂಡಿದ್ದೀನಿ. ಈಗ ತೊಳೆದು ಕೂಡ ಇಟ್ಟಿದ್ದೀನಿ. ಇದನ್ನು ಬೇಯಿಸ್ಕೋಬೇಕು. ಕುಕ್ಕರಲ್ಲಾದರೂ ಬೇಯಿಸ್ಕೋಬೋದು ಅಥವಾ ಹಿಂಗೇನೆ ಇಟ್ಟು ಬೇಯಿಸ್ಕೋಬೋದು. ನಾನೀಗ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೋತೀನಿ. ಕುಕ್ಕರಲ್ಲಿ ಹಾಕೋದು ಯಾಕೆಂದರೆ ಬೇಗ ಬೇಯುತ್ತೆ ಅಂತ, ಅದಕ್ಕೋಸ್ಕರ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಂಡ್ಬಿಡ್ತೀನಿ.
ಈಗ ಅಕ್ಕಿನ ಪೂರ್ತಿಯಾಗಿ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಹಾಕ್ಕೊಂಡ್ಮೇಲೆ ಈಗ ನೆನೆಸಿಟ್ಟಿರೋ ಮೆಂತ್ಯನೂ ಕೂಡ ಹಾಕ್ಕೊಳ್ತೀನಿ. ಮೆಂತ್ಯನ ಸ್ವಲ್ಪ ಈ ಥರ ನೆನೆಸಿಟ್ರೆ ಒಳ್ಳೇದು. ಎಂತ ಗೊತ್ತಾ, ಅಕ್ಕಿ ಅಷ್ಟು ಬೇಗ ಮೆಂತ್ಯ ಬೇಯುವುದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ನಾನೀಗ ಅಕ್ಕಿನೂ ಮೆಂತ್ಯನ ಹಾಕ್ಕೊಂಡಿನಿ. ಈಗ ಇದಕ್ಕೆ ನೀರು ಹಾಕ್ಕೊಳ್ತೀನಿ. ಇಷ್ಟು ದೊಡ್ಡ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡ್ರೆ ಸಾಕು. ನೋಡಿ, ಈಗ ಕುಕ್ಕರ್ಗೆ ಅಕ್ಕಿ ಮತ್ತು ಮೆಂತ್ಯ ಹಾಕ್ಕೊಂಡಿನ. ಇವಾಗ 2 ವಿಶಿಲು ಕೂಗಿಸ್ಕೊಂಡು ತಣ್ಣಗೆ ಮಾಡಿ ಆಮೇಲೆ ಗಂಜಿ ಮಾಡ್ಕೋಬೇಕು. ಇದಕ್ಕೆ ಬೆಲ್ಲ ಮತ್ತು ಕಾಯಿ ತುರಿ ಎಲ್ಲ ರುಬ್ಬ ಹಾಕಬೇಕು. ಅಷ್ಟು ಮೊದಲು ಇದನ್ನು ಬೇಯಕ್ಕೆ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ತೆಂಗಿನಕಾಯಿ ಎಲ್ಲ ರುಬ್ಕೊಳ್ತೀನಿ. ಈಗ ಅಕ್ಕಿ ಮತ್ತು ಮೆಂತ್ಯ ಬೇಯಬೇಕಲ್ಲ, ಅಷ್ಟು ತನಕ ಇದಕ್ಕೆ ರುಬ್ಬೋದಕ್ಕೆ ಏನೇನು ಬೇಕು ರೆಡಿ ಮಾಡ್ಕೊಳ್ತೀನಿ. ಈಗ ತೆಂಗಿನಕಾಯಿ ಹಾಕ್ಕೊಂಡಿನಿ. ಒಂದು ಹಿಡಿ ಆಗೋಷ್ಟು ತೆಂಗಿನಕಾಯಿ ತುರಿನ ತಗೊಂಡಿನಿ. ಎಷ್ಟು ಹಾಕಿದ್ರೆ ಸಾಕಾಗುತ್ತೆ, ಸ್ವಲ್ಪ ಇರೋದಲ್ಲ ಅದಕ್ಕೋಸ್ಕರ. ಆಮೇಲೆ ಇದಕ್ಕೆ ಬೆಲ್ಲ ಹಾಕ್ಕೋಬೇಕು. ನೋಡಿ, ನಾನು ಎಷ್ಟು ಬೆಲ್ಲ ಹಾಕಿದ್ದೀನಿ. ಮತ್ತು ನೋಡಿಕೊಂಡು ಇನ್ನೊಂದು ಸಲ ಕಡಿಮೆ ಆದರೆ ಗಂಜಿ ಮಾಡುವಾಗ ಹಾಕ್ಕೋಬೋದು. ನೋಡಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೋದು. ಬೆಲ್ಲನ ಆಮೇಲೆ ಬೇಕಾದರೂ ಹಾಕ್ಬೋದು, ಕಾಯಿ ತುರಿ ಮಾತ್ರ ರುಬ್ಕೊಂಡು ಬೆಲ್ಲ ಆಮೇಲೆ ಬೇಕಾದರೂ ಹಾಕ್ಕೋಬೋದು. ನಾನು ಒಂದೇ ಸಲ ಇದಕ್ಕೆ ಹಾಕ್ಬಿಟ್ಟು ರುಬ್ಕೊಂಡ್ಬಿಡ್ತೀನಿ ಈಗ ನೈಸಾಗಿ. ನೋಡಿ, ಈ ಥರ ನುಣ್ಣಗೆ ಹರ್ಕೊಂಡಿದ್ದೀನಿ. ಆಮೇಲೆ ಗಂಜಿ ಬೆಂದಮೇಲೆ ಒಂದು ಕುದಿ ಕುದಿಸಿದ್ರೆ ಸಾಕು, ಜಾಸ್ತಿ ಕುದಿಸೋದು ಬೇಡ. ಯಾಕೆಂದರೆ ಕಾಯಿ ಹಾಕಿದ ಮೇಲೆ ಜಾಸ್ತಿ ಕುದ್ಸೋಕೆ ಹೋಗ್ಬಾರ್ದು, ಅದು ಬೇಯಲಿ. ಅಷ್ಟರ ತನಕ ಇದನ್ನು ಹಾಗೆ ಎತ್ತಿಡ್ತೀನಿ ನಾನು. ಈಗ 2 ವಿಜಿಲ್ ಆಗಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ಇದನ್ನು ನಾನೀಗ ಬೇರೆ ಪಾತ್ರೆಗೆ ಹಾಕ್ಕೊಳ್ತೀನಿ. ಬೆಂದಿರೋಂಥ ಗಂಜಿಗೆ ಕಾಯಿ ರಸ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ಒಂದ್ಸಲ. ನೋಡಿ, ಇದಕ್ಕೆ ರುಬ್ಕೊಂಡಿರೋ ಕಾಯಿ ರಸನ ಸೇರಿಸ್ಕೊಳ್ತೀನಿ. ಈಗ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬೇಕೀಗ, ತುಂಬ ಗಟ್ಟಿ ಮಾಡಬಾರ್ದು. ಸ್ವಲ್ಪ ನೀರನ್ನು ಕೂಡ ನಾನು ಇಲ್ಲಿ ಸೇರಿಸ್ಕೊಳ್ತೀನಿ. ಕಾಯಿ ರಸ ಎಲ್ಲ ಹಾಕಾದ್ಮೇಲೆ ಈ ರೀತಿಯಾಗಿ ಒಂದು ಸಲ ತಿರುಗಿಸ್ಕೊಂಡ್ರೆ ಆಯಿತು. ಇದೆಲ್ಲ ಬೆಲ್ಲ ಕರಗಲಿ, ಆಮೇಲೆ ಸಿಹಿ ಎಲ್ಲ ಸರಿಯಾಗಿದೆಯಾ ಅಂತ ಒಂದು ಸಲ ನೋಡಿಕೊಂಡ್ರೆ ಆಯಿತು. ಇದೊಂದು ಕುದಿ ಬರಬೇಕು, ಅಷ್ಟರ ತನಕ ಬಿಡ್ತೀನಿ ನಾನೀಗ. ನೋಡಿ, ಒಂದು ಕುದಿ ಕುದ್ದಿದೆ ಅಲ್ವಾ, ಇಷ್ಟು ಕುದ್ರೆ ಸಾಕು. ಇನ್ನು ಜಾಸ್ತಿ ಕುದ್ಸೋಕೆ ಹೋಗ್ಬೇಡಿ, ಒಂದು ಕುದಿ ಬಂದರೆ ಸಾಕು. ಕೊನೆಯದಾಗಿ ಇದಕ್ಕೆ ಒಂದು ಚಿಟಿಕೆ ಉಪ್ಪು ಸೇರಿಸ್ತೀನಿ ನಾನು. ಎಂತಾದ್ರೂ ಪಾಯಸಕ್ಕೆ ಉಪ್ಪು ಹಾಕ್ತೀರಾ ಅಂತೀರಾ? ಇಲ್ಲ, ನಮ್ಮ ಕಡೆ ಹಾಕ್ತೀವಿ ಮರ್ರೆ. ನೀವು ಎಷ್ಟೇ ಚಂದದ ಅಡುಗೆ ಮಾಡಿ ಕೊನೆಗೆ ಒಂಚೂರು ಉಪ್ಪು ಹಾಕಿಲ್ಲ ಅಂದರೆ ಅದು ಯಾವ ಅಡುಗೆನೂ ಚಂದ ಆಗೋದಿಲ್ಲ. ಉಪ್ಪು ಹಾಕಿ ನೋಡಿ, ಅಷ್ಟು ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ತುಪ್ಪನೂ ಕೂಡ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಂಡ್ರೆ ಹೈ ಕ್ಲಾಸ್ ಆಗುತ್ತೆ. ಇದಕ್ಕೆ ದ್ರಾಕ್ಷಿ ಗೋಡಂಬಿ ಅಂತ ಹಾಕೋದಿಲ್ವ ಅಂತ ಕೇಳ್ಬೋದು. ದ್ರಾಕ್ಷಿ ಗೋಡಂಬಿ ರುಚಿಗೆ ಹಾಕೋಬೋದು, ಅಡ್ಡಿ ಏನಿಲ್ಲ. ಆದರೆ ಸಾಮಾನ್ಯವಾಗಿ ಮೆಂತ್ಯ ಗಂಜಿ ಅಂದರೆ ಇಷ್ಟೇ ಮಾಡೋದು. ಇದಕ್ಕಿಂತ ಜಾಸ್ತಿಯಾಗಿ ಗೋಡಂಬಿ ದ್ರಾಕ್ಷಿ ಎಂತ ಹಾಕೋಕೆ ಹೋಗೋದಿಲ್ಲ. ಇಷ್ಟೇ ಹಾಕಿದ್ರೆ ಗಂಜಿ ರೆಡಿ. ನೋಡಿ, ಇಷ್ಟು ಫಸ್ಟ್ ಕ್ಲಾಸ್ ಆಗಿರೋ ಗಂಜಿ ಎಷ್ಟು ಬೇಗ ರೆಡಿ ಆಯ್ತಲ್ಲ. ಇದಕ್ಕಿಂತ ಬೇಗ ಬೇರೆ ಗಂಜಿ ಅಥವಾ ಪಾಯಸ ಎಂತಾದರೂ ಮಾಡೋಕ್ಕಾಗುತ್ತಾ? ಇಲ್ಲ ಅಲ್ಲ. ನೋಡಿ, ಎಷ್ಟು ಚಂದದ್ದೊಂದು ಮೆಂತ್ಯ ಗಂಜಿ ರೆಡಿ ಆಯಿತು. ಈಗ ಬಟ್ಲಿಗೆ ಹಾಕೋದೆಯಾ, ತಿನ್ನೋದೇ.
ನೀವು ಒಂದು ಸಲ ತಿಂದರೆ ಬಿಡೋದಿಲ್ಲ ಆಯಿತಾ, ಅಷ್ಟು ರುಚಿಯಾಗಿರುತ್ತೆ. ನಾನು ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳ್ತೀನಿ ಆಯಿತಾ. ತುಂಬ ಬಿಸಿ ಇದೆ ಮಾರ್ರೆ, ಆದರೂ ಉರ್ಬ್ಕೊಂಡು ತಿಂತೀನಿ ಆಯಿತಾ. ರುಚಿ ಮಾರ್ರೆ ಭಾರಿ ಫಸ್ಟ್ ಕ್ಲಾಸ್ ಆಗಿದೆ ಮಾರ್ರೆ. ನಾಳೆ ಅಮಾವಾಸ್ಯೆ ದಿನ ಇದನ್ನು ಮಾಡ್ಕೊಂಡು ತಿನ್ನಿ ಆಯಿತಾ, ಭಾರಿ ರುಚಿಯಾಗಿರುತ್ತೆ. ಹಂಗಾರೆ ಮಾಡ್ತೀರಲ್ಲ, ಆಮೇಲೆ ಮಾಡಿಬಿಟ್ಟು ಹೆಂಗೆ ರುಚಿ ಬಂದಿತ್ತಂತ ನಂಗೆ ತಿಳಿಸೋದನ್ನು ಮರಿಬೇಡಿ, ಕಮೆಂಟಲ್ಲಿ ಹಾಕಿ ಆಯಿತಾ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊಂಡು ನಾನು ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲ್ಲ, ನಮಸ್ಕಾರ ಕಣ್ರೆ, ಎಲ್ಲರಿಗೂ ಒಳ್ಳೇದಾಗಲಿ ಆಯಿತಾ. ಹಾಗೆಯೇ ಮುಂಚಿತವಾಗಿ ಆಷಾಢ ಅಮಾವಾಸ್ಯೆಯ ಶುಭಾಶಯಗಳು ಎಲ್ಲರಿಗೂ. ಹೋಗಿ ಬರ್ಲೇನ್ರಿ, ನಮಸ್ಕಾರ.